Hello friends, welcome back to my channel. ಆಗ ಸಂಜೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಸಂಜೆಯಿಂದ ಟೈಮ್ ಆಲ್ರೆಡಿ 7 ಗಂಟೆ ಆಯಿತು. ಇವಾಗ ನಾನು ವ್ಲಾಗನ್ನು ಶುರು ಮಾಡಿದ್ದೀನಿ. ನಾಳೆ ಆ್ಯಕ್ಚುಲಿ ನಮಗೊಂದು ಫಂಕ್ಷನ್ಗೆ ಹೋಗೋಕ್ಕಿದೆ, ಹಾಗಾಗಿ ಸ್ವಲ್ಪ ಸ್ಯಾರಿ ಎಲ್ಲ ಪ್ರೀ ಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡು ಇವಾಗ ಹೊರಟಿದ್ದೀನಿ. ಆವಾಗ ಹಾಗೆ ಬ್ಲೌಸ್ ಡಿಸೈನಲ್ಲಿ ನೀವು ಕೇಳ್ತಾ ಇರ್ತಾರೆ, ನೀವು ಏನಾದರೂ ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸಿದ್ರೆ ತೋರಿಸಿ ಶೇರ್ ಮಾಡ್ಕೊಳ್ಳಿ ಅಂತ. ಸರಿ ಅಂತ ಅಂದ್ಬಿಟ್ಟು ಇವಾಗ ತೋರಿಸೋಣ. ಹೆಂಗೋ ನಾನು ಪ್ರೀ ಪ್ಲೀಟ್ ಮಾಡಿಡೋಣ ಅಂತ ಅಂದ್ಕೊಂಡೆ ಅಲ್ವಾ, ಹಾಗೆ ತೋರಿಸ್ಬಿಡ್ತೀನಿ. ಇದು ಆ್ಯಕ್ಚುಲಿ ಫಸ್ಟ್ ನಾನು ಸ್ಯಾರಿನ ತೋರಿಸ್ತೇನೆ ನಿಮಗೆ. ಹೆಂಗೆ ಕಲರ್ ಕಾಣಿಸ್ತಾ ಇದೆ ಅಂತ ಮಾತ್ರ ನಂಗೆ ಗೊತ್ತಾಗ್ತಾ ಇಲ್ಲ ವಿಡಿಯೋದಲ್ಲಿ. ಇದು ಪಿಸ್ತಾ ಗ್ರೀನ್ ಆಯಿತಾ, ಎಕ್ಸಾಕ್ಟಾಗಿ ಪಿಸ್ತಾ green with silver border, silver ಈ ಥರ ಬುಟ್ಟಾಸ್ ಇದೆ ಫುಲ್ಲು, ಈ ಥರ ಇದೆ ಪಿಸ್ತಾ ಗ್ರೀನಲ್ಲಿರೋ ಸ್ಯಾರಿ. ಲೈಟಲ್ಲಿ ಸ್ವಲ್ಪ ಮೇ ಬಿ ನಿಮಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ಬೋದೇನೋ, ಬಟ್ ಇದು ಪಿಸ್ತಾ ಗ್ರೀನ್ ಕಲರಲ್ಲಿದೆ. ಆ್ಯಂಡ್ ಇದು ನಾನು ಲಾಂಗ್ ಬ್ಯಾಕು ಆಲ್ಮೋಸ್ಟ್ 1 ಇಯರ್ ಹತ್ತತ್ರ ಆಗ್ತಾ ಬಂತು ಈ ಸ್ಯಾರಿ ತಗೊಂಡು, ಬಟ್ ಇನ್ನೂ ಸ್ಟಿಚ್ ಮಾಡಿಸಿರಲಿಲ್ಲ. ಮೊನ್ನೆ ತಾನೇ ಸ್ಟಿಚ್ ಮಾಡಿಸಿ ತೊಗೊಂಡು ಬಂದಿಟ್ಕೊಂಡೇನೇನೋ ಕಂಟಿನ್ಯೂಸ್ ಆಗಿ ಸ್ವಲ್ಪ ಫಂಕ್ಷನ್ಸ್ ಎಲ್ಲ ಇದೆ, ಇದನ್ನೇ ಉಟ್ಕೊಳ್ಳೋಣ ಅಂತ. ಈ ಥರ ಒಂದೆರಡು ಸ್ಯಾರಿ ನಾನು ತುಂಬ ಲಾಂಗ್ ಬ್ಯಾಕ್ ತೊಗೊಂಡಿದ್ದು, ನಾನು ಸ್ಟಿಚ್ಚೇ ಮಾಡಿಸಿರಲಿಲ್ಲ, ಮೊನ್ನೆ ತಾನೇ ಕೊಟ್ಟಿದ್ದೆ. ಸೊ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ, ತೋರಿಸ್ತೀನಿ ಬ್ಲೌಸ್ ಕೂಡ. ಆ್ಯಂಡ್ ಇದ್ರ ಪ್ರೈಸು ಟ್ಯಾಗ್ ಕೂಡ ತೆಗ್ದಿಲ್ಲ ನಾನು ನೋಡಿ, ಹಾಗೆ ಇದೆ. ಸಂಜೀವ್ ಶೆಟ್ಟಿಂದ ತೊಗೊಂಡಿದ್ದು ಪುತ್ತೂರಲ್ಲಿ, 950 ರುಪೀಸ್ ಅಂತ ಇದಕ್ಕೆ. ನನಗೆ ಮರ್ತೇ ಹೋಗ್ಬಿಟ್ಟಿದೆ ಈ ಸ್ಯಾರಿ ಎಷ್ಟು ಕೊಟ್ಟಿದ್ದೀನಿ ಅಂತ. ಇಲ್ಲಿ ಟ್ಯಾಗ್ ಇದ್ದ ಕಾರಣ ನನಗೆ ಗೊತ್ತಾಯ್ತು ಇಷ್ಟು ಕೊಟ್ಟಿದ್ದೀನಿ ಅಂತ. ಆ್ಯಂಡ್ ನೋಡಿ, ತೆಗ್ದೇ ಇಲ್ಲ ನಾನು, ಅಷ್ಟು ಟೈಮ್ ಆಯಿತು. ಆಲ್ಮೋಸ್ಟ್ ನನ್ನ ಬರ್ತ್ಡೇ ಟೈಮಲ್ಲಿ ನಾನು ಲಾಸ್ಟ್ ಇಯರ್ ತೊಗೊಂಡಿದ್ದು. ಇವಾಗ ಫೆಬ್ರವರಿ ಅಲ್ವಾ ಇವಾಗ, ಸೊ ಮೇನಲ್ಲಿ ನನ್ನ ಬರ್ಡೇ ಬರೋದು. ಸೊ ಆಲ್ಮೋಸ್ಟ್ ಒಂದು ವರ್ಷ ಹತ್ತತ್ರ ಆಯಿತು. ಇವಾಗ ಇದನ್ನು ಸ್ಟಿಚ್ ಮಾಡಿ ಉಟ್ಕೊಳ್ಳೋದಕ್ಕೆ ಅಂತ ತೊಗೊಂಡಿದ್ದೀನಿ. ಇದ್ರ ಬ್ಲೌಸ್ ತೋರಿಸ್ತೀನಿ. ಇದು ರೆಡಿಮೇಡ್ ಕುಚ್ಚೆಲ್ಲ ಇದೆ ಇದರಲ್ಲಿ, ಆಲ್ರೆಡಿ ಅವರೇ ಹಾಕ್ಕೊಟ್ಟಿದ್ದಾರೆ. ಆ್ಯಂಡ್ ಬ್ಲೌಸ್ ಬಂದು ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಫುಲ್ ಇಲ್ಲೊಂಥರ ಏನಂತೀವಿ ಬೋ ಥರ ಫ್ಲವರ್ ಅಂತಲೂ ಹೇಳ್ಬೋದು, ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ಹಾಕ್ಕೊಂಡಾಗ ವಿತ್ 3/4 ಸ್ಲೀವ್ಸ್. ನಾನು ಹಾಕ್ಕೊಂಡಾಗ ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನು. ಜಸ್ಟ್ ಇವತ್ತು ಪ್ರೀ ಪ್ಲೀಟ್ ಮಾಡೋಣ, ನಿಮಗೆ ಸ್ಯಾರಿ ಶೇರ್ ಮಾಡೋಣ, ನಾಳೆ ಮತ್ತೆ ಗಡಿಬಿಡಿನಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಜಸ್ಟ್ ತೋರಿಸ್ತಾ ಇರೋದು. ಈ ವ್ಲಾಗ್ ನಾಳೆಗೂ ಕಂಟಿನ್ಯೂ ಆಗುತ್ತೆ ಆಯಿತಾ. ನಾಳೆ ಉಟ್ಕೊಂಡಾಗ ಯಾವ ಥರ ಕಾಣಿಸುತ್ತೆ ಅಂತಲೂ ತೋರಿಸ್ತೀನಿ. ಸ್ಯಾರಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂಥರ ಈ ಕಲರ್ ನನ್ನ ಹತ್ರ ಇರಲಿಲ್ಲ, ಪಿಸ್ತಾ ಗ್ರೀನು, ಹಂಗಾಗಿ ತೊಗೊಂಡೆ. ಆ್ಯಂಡ್ ಸಿಲ್ವರ್ ಕಾಂಬಿನೇಷನ್ ಅಲ್ವಾ, ಚೆನ್ನಾಗಿರುತ್ತೆ. ಸೊ ಬೆಳಗ್ಗೆ ಕೆಲಸ ಎಲ್ಲ ಮುಗಿಸಿ ಹೊರಡೋ ಅಷ್ಟರಲ್ಲಿ ಸಾಕು ಸಾಕಾಗೋಗಿರುತ್ತೆ. ಅಂದರೆ ಕೆಲವೊಂದು ಸರಿ ಏನಾಗುತ್ತೆ, ಪಾಪು ಹೇಳೋದೇ ಲೇಟ್ ಮಾಡ್ತಾಳೆ, ಹಂಗಿದ್ದಾಗ ನನಗೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಅವಳನ್ನು ಆ ಕಡೆ ಎಬ್ಸಿದ್ರೂ ನನಗೆ ಯಾಕೋ ಸಮಾಧಾನ ಆಗಲ್ಲ. ಆಮೇಲೆ ಅವಳು ಹಠ ಮಾಡೋದು ಜಾಸ್ತಿ, ನಿದ್ದೆಲ್ಲ ಸರಿಯಾಗಿಲ್ಲ ಅಂತಂದರೆ. ಅದಕ್ಕೋಸ್ಕರ ನಾನು ಅವಳು ನಿದ್ದೆ ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಅವಳು ಹೇಳೋದು ಲೇಟ್ ಆದರೆ ನನಗೆಲ್ಲ ನನ್ನ ಕೆಲಸಗಳು ಲೇಟ್ ಆಗಿಬಿಡತ್ತೆ. ಮತ್ತು ಗಡಿಬಿಡಿನಲ್ಲೇ ಹೊರಡಬೇಕು. ನೋಡೋಣ ಎಷ್ಟಾಗತ್ತೆ ಎಷ್ಟು ಆದಷ್ಟು ಶೇರ್ ಮಾಡ್ತೀನಿ, ಸರಿನಾ? ಇವಾಗ ಫಸ್ಟು ಸ್ಯಾರಿನೆಲ್ಲ ನೆರಿಗೆಲ್ಲ ಇಳಿದ್ಬಿಟ್ಟು ಇಟ್ಬಿಡ್ತೀನಿ, ಸ್ವಲ್ಪ ಬೇಗ ಆದರೂ ಸ್ಯಾರಿ ಉಟ್ಕೊಳ್ಳೋಕ್ಕಾಗತ್ತೆ ಅಂತ.
ಈ ಥರ ನಾನು ಒಂದು ಸಲಿಗೆ ಒಂದೆರಡು ನಾಲ್ಕು ಸ್ಯಾರಿ ತೊಗೊಂಡ್ರೆ ಆಮೇಲೆ ಏನಾಗುತ್ತೆ ಅಂತಂದರೆ ನಾನು ಸ್ಟಿಚ್ ಮಾಡಿಸೋದಿಲ್ಲ, ಹಾಗೆ ಇಟ್ಟಿರ್ತೀನಿ. ಯಾವಾಗಲೂ ಅಷ್ಟೇ, ನಾನು ಇವಾಗಲೂ ಅಷ್ಟೇ, ಮೊನ್ನೆ ತೊಗೊಂಡಿದ್ದೆಲ್ಲ ಹಾಗೆ ಇಟ್ಟಿದ್ದೀನಿ. ಏನಾದರೂ ಒಂದು ಫಂಕ್ಷನ್ಸ್ ಬರ್ತಾ ಇದೆ ಅಂತಂದಾಗ ಹೋಗಿ ಕೊಟ್ಟಿದ್ದೀನಿ ಸ್ಟಿಚ್ ಮಾಡ್ಸೋಕ್ಕೆ. ಅವಾಗ ಏನು ಟ್ರೆಂಡಲ್ಲಿರುತ್ತೆ ಆ ಥರ ಏನಾದರೂ ಸ್ಟಿಚ್ ಮಾಡ್ಸೋಣ ಅಂತ. ಮುಂಚೆನೇ ಸ್ಟಿಚ್ ಮಾಡಿಸಿಡೋಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಅದೇ ಥರನೇ ಮಾಡ್ತೀನಿ. ಲಾಸ್ಟ್ ಮೂಮೆಂಟಲ್ಲಿ ಪಾಪ ನಮ್ಮ ಟೈಲರ್ ಚೆನ್ನಾಗಿ ಹೊಲ್ದು ಕೊಡ್ತಾರೆ, ಆದರೂ ಕೂಡ ಅದು ಒಂದು ಚೆನ್ನಾಗೇ ಆಗುತ್ತೆ. ನಮ್ಮ ಕಡೆ ಎಲ್ಲ ಸ್ಟಿಚಿಂಗ್ ಚಾರ್ಜ್ ಎಷ್ಟಿದೆ ಅಂತಲೂ ಕೇಳ್ತಾ ಇದ್ರಿ. ನಮ್ಮ ಕಡೆ ಎಲ್ಲ ಬೇಸಿಕ್ ಏನು ನೀವು ಡಿಸೈನ್ ಇಲ್ಲ, ಜಸ್ಟ್ ನಾರ್ಮಲ್ ಬ್ಲೌಸ್ ಸ್ಟಿಚಿಂಗ್ ಅಂತಂದರೆ 300ವರೆಗೂ ತೊಗೋತಾರೆ. ಆಮೇಲೆ ಎಕ್ಸ್ಟ್ರಾ ಈ ಥರ ಏನಾದರೂ ಇದು ಜಸ್ಟ್ ಕಟ್ ಪೀಸ್ ವರ್ಕ್ ಅಲ್ವಾ, ಇದಕ್ಕೆಲ್ಲ ಒಂದು 500ವರೆಗೂ ತೊಗೋತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಆ್ಯಂಡ್ ಲೈನಿಂಗ್ ಅದು ಇದೆಲ್ಲನೂ ಅವರೇ ಇದು ಮಾಡ್ತಾರೆ, ಹಂಗಾಗಿ ಅಷ್ಟಿರುತ್ತೆ ಅಂತ ಅನಿಸುತ್ತೆ. ಆಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಅಂತಂದ್ರೆಲ್ಲ ತುಂಬ ಜಾಸ್ತಿ ಆಗುತ್ತೆ, ಆರಿ ವರ್ಕ್ ಅದಕ್ಕಿಂತ ಜಾಸ್ತಿ ಆಗುತ್ತೆ. ನೋಡಬೇಕು, ನಾನು ಒಂದ್ಸಲಿ ಆರಿ ವರ್ಕ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದುವರೆಗೂ ಮಾಡಿಸಿಲ್ಲ ನಾನು, ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿಸೇ ಇಲ್ಲ, ಮಷಿನ್ದು ಮಾಡಿಸಿದ್ದೆ ಅಷ್ಟೆ. ನನಗೇನೋ ಅಷ್ಟೊಂದೆಲ್ಲ ಕೊಡೋಕ್ಕಷ್ಟು ಮನಸ್ಸು ಬರಲ್ಲ, ಬಟ್ ಒಂದು ಸ್ಯಾರಿಗಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದು ಯಾವಾಗ ಮಾಡ್ತೀನೋ ಖಂಡಿತವಾಗ್ಲೂ ನಂಗೆ ಗೊತ್ತಿಲ್ಲ. ಫಸ್ಟ್ ಇವಾಗ ಪ್ರೀ ಪ್ಲೀಟ್ ಮಾಡಿಬಿಡ್ತೀನಿ. ನಾನು ಲಾಂಗ್ ಬ್ಯಾಕ್ ತೋರಿಸಿದ್ದೀನಿ ನಿಮಗೆ ಪ್ರೀ ಪ್ಲೀಟ್ ನಾನು ಯಾವ ಥರ ಮಾಡ್ತೀನಿ ಅಂತ. ಸೊ ಇವಾಗ ಏನು ತೋರಿಸಲ್ಲ, ಹಾಗೆಯೇ ಇರುತ್ತೆ, ಓಕೆನಾ? ಸೊ ಫುಲ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಾನು.
ಫ್ರೆಂಡ್ಸ್, ಇವಾಗ ಇನ್ನೇನು ಸ್ಯಾರಿ ಪ್ರೀಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಪಾಪು ಇದ್ದಾಳೆ, ಅವಳನ್ನು ನಾನು ಹೊರಗಡೆ ಬಿಟ್ಬಿಟ್ಟು ಬಂದೀನಿ. ಹಸ್ಬೆಂಡ್ ನೋಡ್ಕೊತಾ ಇದ್ದಾರೆ. ಅಷ್ಟರಲ್ಲಿ ನಾನು ಪ್ರೀಪ್ಲೀಟ್ ಮಾಡಿ ಒಂದು ವೀಡಿಯೋ ಎಲ್ಲ ಮಾಡ್ಕೊತೀನಿ ಅಂತ ಹೇಳಿದ್ದೆ. ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ರೆ ಆಮೇಲೆ ನಾಳೆ ಹೆಂಗೋ ಕಂಟಿನ್ಯೂ ಮಾಡೋಕ್ಕಾಗತ್ತೆ. ಇತ್ತೀಚೆಗಂತೂ ಟೈಮೇ ಆಗ್ತಾಯಿಲ್ಲ ನನಗೂ, ಹಾಗಾಗಿ ವೀಡಿಯೋಸ್ ಮಾಡಿಕೊಂಡೇ ಇಲ್ಲ ನಾನು. ಇದು ವ್ಲಾಗು ಅಷ್ಟೇ 2 ಡೇಸ್ ವ್ಲಾಗ್ ಬರುತ್ತೆ ನಿಮಗೆ. ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ವಿಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ, ಸೊ that ನನಗೂ ಗೊತ್ತಾಗುತ್ತೆ ನಿಮಗೆ ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಆ್ಯಂಡ್ ನನಗೊಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಾನು ನೋಡಿ ಸ್ಯಾರಿ ಪ್ರೀಪ್ಲೀಟ್ ಮಾಡುವಷ್ಟರಲ್ಲಿ ಪಾಪು ಕೂಡ ಬಂದುಬಿಟ್ಲು. ಸರಿ ಅಂತ ಅವಳನ್ನು ಕೂರಿಸ್ಕೊಂಡು ಅಲ್ಲೇ ಹೆಂಗೋ ಪ್ರೀಪ್ಲೀಟ್ ಎಲ್ಲ ಮಾಡಿದ್ದಾಯಿತು. ಫ್ರೆಂಡ್ಸ್, ಇವಾಗಿತ್ತು ನಮ್ಮ ಲಂಚ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇವತ್ತು ಲಂಚ್ಗೆ ಸ್ವಲ್ಪ ಹೆಸರು ಕಾಳು ಹಾಕಿಬಿಟ್ಟು ಸೊಪ್ಪೆಲ್ಲ ಹಾಕಿ ಸಾರು ಮಾಡಿದ್ದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಾಯಿ ರಸ, ಬೆಂಡೆಕಾಯಿಯಿಂದ ಮಾಡುವಂಥದ್ದು ಬೆಂಡೆಕಾಯಿ ಕಾಯಿ ರಸ ಅಂತ ಹೇಳ್ತೀವಿ. ಹಾಗೆ ಒಂದು ಸ್ವಲ್ಪ ಕೋಸಂಬರಿ, ಹೆಸರು ಕಾಳು, ಕ್ಯಾರೆಟು, ಕುಕ್ಕುಂಬರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಸಲಾಡ್ ಥರ ಇರಲಿ ಅಂತ ಕೋಸಂಬರಿ ಅಂತಲೂ ಹೇಳ್ಬೋದು. ಹಾಗೆ ಅದನ್ನು ಅದಾದ ನಂತರ ಇವಾಗ ಮತ್ತೆ ನಾವು ಸಂಜೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ನೀವು ನಮ್ಮ ಗಾಣಗಾಪುರ ಟ್ರಿಪ್ ವ್ಲಾಗ್ ನೋಡಿದರೆ ನಾವು ಶೇರ್ ಮಾಡಿದ್ದೆಲ್ವ, ಹೋಗಿದ್ದೆಲ್ಲ. ಅದಾದ ನಂತರ ನೋಡಿ ಕಾರ್ ನಾನು ಕ್ಲೀನೇ ಮಾಡಿರಲಿಲ್ಲ, ಎಲ್ಲ ಬಾಟಲ್ಸ್ ಆಗಿರ್ಬೋದು, ಪಾಪು ಬೆಡ್ಡು ಅದೆಲ್ಲ ನಾನು ಹಂಗಂಗೆ ಹಾಕಿಟ್ಟಿದ್ದೆ. ಸೊ ಅದನ್ನೆಲ್ಲ ಇವಾಗ ಎತ್ಕೊಂಡು ತೊಗೊಂಡು ಹೋಗಬೇಕು. ಪಾಪುನೂ ಇದ್ದಾಳೆ, ಅವಳು ನೋಡಿ ಇಲ್ಲಿ ಮೊನ್ನೆ ಎಲ್ಲ ಹೋಗಿದ್ದಲ್ವ, ಅವಳಿಗೆ ಇಲ್ಲಿ ಬಂದು ಕುತ್ಕೊಳ್ಳೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಇವಾಗಂತೂ ಈ ಥರ. ಅದು ಅಲ್ಲದೆ ಬೆಡ್ ಬೇರೆ ಅಲ್ಲೇ ಇತ್ತು ಅಲ್ವಾ, ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಬಾ ಅಂತಂದರೆ ಬರ್ತಾಯಿಲ್ಲ, ಸುಮ್ಮನೆ ಆ್ಯಕ್ಟ್ ಮಾಡ್ಕೊಂಡು ಕುತ್ಕೊಂಡಿದ್ದಾಳೆ. ಈ ಥರ ಒಂದು ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ನಾಳೆ ಮತ್ತೆ ಹೋಗೋಕ್ಕಿದೆ ನೋಡಿ, ಅದಕ್ಕೋಸ್ಕರ. ಸೊ ಈ ಥರ ಪಾಪು ಚಪ್ಪಲಿಂದ ಹಿಡಿದು ಎಲ್ಲನೂ ಅದರಲ್ಲಿ ಇಟ್ಬಿಟ್ಟಿದ್ದೀನಿ ನೋಡಿ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಇಟ್ಬಿಟ್ಟಿದ್ದೀನಿ. ಇದನ್ನೆಲ್ಲ ತೊಗೊಬೇಕು, ತೆಗೆದು ಕ್ಲೀನ್ ಮಾಡೋದಕ್ಕೆ ಸುಮಾರು ಟೈಮ್ ಹಿಡ್ಸುತ್ತೆ. ನೋಡಿ, ಕ್ಯಾರೆಟ್ ಎಲ್ಲ ಹಂಗಂಗೆ ತಿಂದುಬಿಟ್ಟು ಉಳಿದಿರೋದು ಅಲ್ಲೇ ಬಾಕಿ ಆಗಿಬಿಟ್ಟಿದೆ. ಅದನ್ನು ಎತ್ಕೊಳ್ತಾ ಇದ್ದೀನಿ ಇವಾಗ. ಸೊ ತುಂಬ ಗಲೀಜಾಗಿಬಿಟ್ಟಿದೆ. ಈ ಥರ ಎಲ್ಲಾದರೂ ತುಂಬ ಲಾಂಗ್ ಟ್ರಿಪ್ ನೀವು ಹೋಗ್ತೀರಾ ಅಂತಂದರೆ ಕಾರು ಆಬ್ವಿಯಸ್ಲಿ ಈ ಥರ ಆಗುತ್ತೆ. ಅದು ಮಕ್ಕಳಿದ್ರಂತೂ ಕೇಳೋದೇ ಬೇಡ, ಅದು ಇದು ತಿಂದು ಹಾಕಿ ಅದನ್ನು ನಮಗೂ ಕ್ಲೀನ್ ಮಾಡೋಕ್ಕೂ ಆಗಲ್ಲ. ಸಾಕು ಇನ್ನೇನು ಮನೆಗೆ ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಅನ್ನಿಸ್ತಾ ಇರುತ್ತೆ. ನನಗಂತೂ ಈ ಥರ ಆಗುತ್ತೆ, ನಿಮಗೂ ಈ ಥರ ಆಗುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಒಂದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಿದಾಯಿತು. ಹಾಗೆ ಬರ್ತಾ ಇಲ್ಲಿ ನೋಡಿ, ನಮ್ಮ ಮನೆಯಲ್ಲಿ ಒಂದು ನಿಂಬೆಹಣ್ಣಿನ ಗಿಡ ಇದೆ. ಅದರಲ್ಲಿ ಇವಾಗ ಒಂದೆರಡು ಕಾಯಿ ಬಿಟ್ಟಿತ್ತು. ಫಸ್ಟ್ ಟೈಮ್ ಆಗಿದ್ದು ಈ ವರ್ಷ, ಈ ವರ್ಷ ಅಲ್ಲ, ಇದ್ರ ಈ ಗಿಡದಲ್ಲಿ ಆ್ಯಕ್ಚುಲಿ ಫಸ್ಟ್ ಟೈಮ್ ಆಗಿದ್ದು. ಗಜಲಿಂಬೆ ಅಂತ ಹೇಳ್ತೀವಿ, ಸ್ವಲ್ಪ ದೊಡ್ಡದಾಗಿ ಉದ್ದಕ್ಕೆ ಬರುತ್ತೆ ಇದು. ನೋಡಿ ಈ ಥರ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಅದು ಅರೋಮಾನೇ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಜ್ಯೂಸ್ ಆಗಲಿ ಏನೇ ಒಂದು ಚಿತ್ರಾನ್ನ ಎಲ್ಲ ಮಾಡಿದ್ರೆ, ನಮ್ಮ ಮನೆಯಲ್ಲೇ ಬೆಳೆದಿರೋ ಅಂಥ ನಿಂಬೆ ಹಣ್ಣಿಂದ ಮಾಡಿದ್ರೆ ಅದೊಂದು ಟೇಸ್ಟೇ ಬೇರೆ ಅಂತಲೇ ಹೇಳ್ಬೋದು. ಇದು ಇನ್ನೂ ಎಳೆದು ಕಾಯಿ ಇನ್ನೂ ಸ್ವಲ್ಪ ದೊಡ್ಡದಾಗತ್ತೆ, ಆವಾಗ ಕೊಯ್ಬೇಕು. ತುಂಬ ಚೆನ್ನಾಗಿತ್ತು, ನೋಡ್ಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಹಾಗೆ ಇಲ್ಲಿ ನೋಡಿ ಒಂದು ಪುಟಾಣಿದು ಬಿಟ್ಟಿತ್ತು, ಅದೊಂದು ಸ್ವಲ್ಪ ಹಣ್ಣಾಗಿತ್ತು, ಅದನ್ನು ಕೂಡ ಕೊಯ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಒಂದು ಬ್ಯೂಟಿಫುಲ್ ಆಗಿರೋ ರೋಸ್ ಬೇರೆ ಬಂದಿತ್ತು ಆಲ್ರೆಡಿ. ನೋಡಿ ಎರಡು ಹೆಂಗಾಗ್ಬಿಟ್ಟಿದೆ, ಒಣಗೋಗ್ಬಿಟ್ಟಿದೆ. ಸೊ ಈ ಥರ. ಆ್ಯಂಡ್ ಪಪ್ಪಾಯ ಎಷ್ಟು ಚೆನ್ನಾಗಿ ಬಂದಿದೆ, ಅದು ರೆಡ್ ಕಲರ್ ಬರೋ ಥರ ರೆಡ್ ಲೇಡಿ ಪಪ್ಪಾಯ ಅಂತ ಹೇಳ್ತೀವಿ ನಾವು. ಊರು ಪಪ್ಪಾಯ ಅಲ್ಲ, ಸ್ವಲ್ಪ ಹೈಬ್ರಿಡು ಅದು ಕೂಡ ಇತ್ತು. ಇನ್ನೇನು ಹಣ್ಣಾದರೆ ತುಂಬ ಚೆನ್ನಾಗಿರುತ್ತೆ ಅದು ತಿನ್ನೋಕ್ಕೆ. ಪ್ರತಿದಿನವೂ ನೋಡೋದು ಹಣ್ಣಾಗ್ತಿದೆಯಾ ಏನು ಅಂತ ಆ ಥರ ಆಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗಾಗತ್ತೆ. ಇನ್ನೊಂದ್ಸರಿ ಯಾವಾಗಾದ್ರೂ ಕಟ್ ಮಾಡಬೇಕಾದ್ರೆ ತೋರಿಸ್ತೇನೆ ಯಾವ ಥರ ಇರುತ್ತೆ ಅಂತ. ಪಾಪು ನೋಡಿ ಇಲ್ಲಿ ಇನ್ನೂ ಅವಳಿಗೆ ಬರೋಕ್ಕೆ ಮನಸ್ಸಿಲ್ಲ, ಬಟ್ ನನ್ನ ಕೈಯಲ್ಲಿ ಫುಲ್ ಆಗಿಬಿಟ್ಟಿತ್ತು. ಅದು ಇದು ಅಂತ ಹಿಡ್ಕೊಂಡು ಕಾರಲ್ಲಿರೋದೆಲ್ಲ ಕ್ಲೀನ್ ಮಾಡಿಕೊಂಡೆ ಅಲ್ವಾ, ಹಾಗಾಗಿ ಬಾ ಅಂತಂದರೆ ಕೇಳ್ತಾ ಇಲ್ಲ ಅವಳು ಕೂಡ. ಹಾಗೆ ಗಿಡದಲ್ಲಿ ಸುಮಾರಷ್ಟು ಹೂಗಳು ಬಿಟ್ಟಿದ್ವು. ಗುಲಾಬಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹೂವು ಅಂತ. ಬಟ್ ಇದೇನೋ ಗೆಲ್ಲು ಸೊಪ್ಪುಗಳೆಲ್ಲ ಒಂದು ಸ್ವಲ್ಪ ಎಲ್ಲೋ ಎಲ್ಲೋ ಆಗಿಬಿಟ್ಟಿದೆ, ಏನೋ ಗೊತ್ತಿಲ್ಲ. ನೀರೆಲ್ಲ ಹಾಕ್ತಾಯಿದ್ವಿ, ಬಟ್ ಏನೋ ಗೊತ್ತಿಲ್ಲ, ಸಾಯುತ್ತೋ ಏನೋ ಬದುಕತ್ತೋ ಗೊತ್ತಿಲ್ಲ, ಈ ಥರ ಆಗಿದೆ. ಬಟ್ ನೋಡಿ ಹೂವಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಸುಮಾರು ಹೂವು ಬಿಟ್ಟಿದೆ, ನೋಡೋಕ್ಕೊಂಥರ ಖುಷಿ ಆಗುತ್ತೆ ಈ ಥರ ಇದ್ದರೆ. ಪಾಪು ಕೂಡ ಸಿಕ್ಕಿರೋದನ್ನೆಲ್ಲ ನೆನಪಾಗ್ಬಿಟ್ರೆ ಆಟ ಅಂತ ಅವಳಿಗೆ ಹೂವು ಒಂದು ಉಳ್ಸೋದಿಲ್ಲ, ಎಲ್ಲನೂ ತಕ್ಕೊಡು ತಕ್ಕೊಡು ಅಂತ ಹೇಳ್ತಾಳೆ. ಬಟ್ ಸದ್ಯಕ್ಕೆ ಅವಳಿಗೆ ನೆನಪಾಗಿಲ್ಲ ಆಟ ಅಂತೂ. ಇಲ್ಲಿ ಮರಳಲ್ಲಿ ಆಡೋಕ್ಕೆ ಬಂದಿದ್ದಾಳೆ, ಹಾಗೆ ಅವಳಿಗೆ ಮರ್ತೋಗ್ಬಿಟ್ಟಿದೆ ಇವತ್ತು. ಹಾಗೆ ಆಟ ಆಡ್ತಾ ಇದ್ದಾಳೆ, ಮೊಬೈಲ್ ಕೊಡು ಅಂತ ಹೇಳ್ತಿದ್ದಾಳೆ, ನಾನು ವೀಡಿಯೋ ಮಾಡ್ತೀನಿ ಅಂತ. ಇದಾಗಿತ್ತು ಈ ಥರ ಸಂಜೆ ನಮ್ಮ ಸಂಜೆ ಕಳೆದ್ವಿ. ಆ್ಯಂಡ್ ಆಮೇಲೆ ನೋಡಿದ್ರಲ್ವ ಸ್ಯಾರಿ ಪ್ರೀಪ್ಲೀಟಿಂಗ್ ಅದನ್ನು ಮಾಡಿದ್ದೆ. ಅದಾದ ನಂತರ ಮತ್ತೇನು ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ. ಇವಾಗ ನಾವೆಲ್ಲನೂ ರೆಡಿ ಆಗಿದೆ. ಆಲ್ರೆಡಿ 10 ಗಂಟೆ ಆಗಿದೆ. 10:30 ಹಂಗೆ ಹೊರಡೋದು ಅಂತ ಹೇಳಿದರು. ಸರಿ ಹೇಳಿಬಿಟ್ಟು ನಾವಿಲ್ಲೊಂದು ಸ್ವಲ್ಪ ಹೊತ್ತು ಟೈಮ್ ಇತ್ತಲ್ವ, ಫೋಟೋಸ್ ತೊಗೊಳ್ಳೋಣ. ನಾವು ಯೂಶ್ವಲಿ ಎಲ್ಲಾದರೂ ಹೊರಗಡೆ ಫಂಕ್ಷನ್ಗೆ ಏನಾದರೂ ಹೋಗ್ತೀವಿ ಅಂತ ಚೆನ್ನಾಗಿ ರೆಡಿ ಆಗಿರ್ತೀವಲ್ವ, ಫೋಟೋಸ್ ಎಲ್ಲ ತೊಗೊಳಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಸ್ವಲ್ಪ ಬೇಗ ರೆಡಿ ಆಗಿಬಿಟ್ಟು ಫೋಟೋಸ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಪಾಪು ಅಂತೂ ಫೋಟೋಕ್ಕೆ ನೋಡಿ ಓಡ್ತಾ ಇದ್ದಾಳೆ, ಸಿಗೋದೇ ಇಲ್ಲ ಇವಾಗಂತೂ ಫೋಟೋ ತೆಗೆಯೋಣ ಅಂತಂದರೆ ಅಪರೂಪಕ್ಕಲ್ಲೋ ಇಲ್ಲೋ ಒಂದೊಂದು ಫೋಟೋ ಸಿಗುತ್ತೆ ಅಷ್ಟೇ. ಹಾಗೆ ನಾನು ಸ್ಯಾರಿ ತೋರಿಸ್ತೀನಿ ಆ್ಯಂಡ್ ಬ್ಲೌಸ್ ಡಿಸೈನ್ ಕಂಪ್ಲೀಟಾಗಿ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಈ ಥರ ಇದೆ ನೋಡಿ. ತುಂಬ ಲೈಟ್ ಕಲರ್ ಸ್ಯಾರಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಒಂಥರ ಪೇಪರ್ ಸ್ಯಾರಿ ಅಂತ ಹೇಳ್ತಾರೆ, ಟಿಶ್ಯೂ ಸ್ಯಾರಿ ಅಂತ ಹೇಳ್ತಾರೆ. ಬಟ್ ಇದೇನಂದರೆ ಸ್ವಲ್ಪ ನಿಮಗೆ ಪ್ಲೀಟ್ಸು ಎದುರುಗಡೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಬಟ್ ಕೆಳಗಡೆ ಪ್ಲೀಟ್ಸ್ ಅಷ್ಟು ಚೆನ್ನಾಗಿರಲ್ಲ ನಿಮಗೆ. ನಂಗೆ ಅದೇ ಒಂಥರ ಕಷ್ಟ ಅಂತ ಅನ್ಸೋದು. ಈ ಥರ ಸ್ಯಾರಿ ಸ್ವಲ್ಪ ದಪ್ಪ ದಪ್ಪ ಅನಿಸುತ್ತೆ ನಿಮಗೆ ಉಟ್ಕೊಂಡಾಗ. ಬಟ್ ಓಕೆ, ಸ್ವಲ್ಪ ಸಣ್ಣಕ್ಕಿರೋರಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ಸ್ಯಾರೀಸು. ಈ ಥರ ಕಾಣಿಸ್ತಾ ಇತ್ತು. ಆ್ಯಂಡ್ ಯಾವ ಥರ ರೆಡಿ ಆಗಿದ್ದೀನಿ ಅಂತಲೂ ತೋರಿಸ್ತೀನಿ, ನಿಮ್ಗೆ ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಅಲ್ಲಿಂದ ಬಂದ ಮೇಲೆ ನೋಡಿ ಹಸ್ಬೆಂಡು ಅಲ್ಲಿ ಪೆಪ್ಪರ್ ಇದು ಮಾಡ್ತಾಯಿದ್ದಾರೆ, ಏನು ಹೇಳ್ತೀವಿ, ಪುಡಿ ಮಾಡ್ತಾಯಿದ್ದಾರೆ. ಪುಡಿ ಅಂದರೆ ಕಾಳು ಮಾಡ್ತಾಯಿದ್ದಾರೆ, ಓಕೆನಾ. ಸೊ ಹಾಗೆ ಪಾಪು ಕೂಡ ಇಲ್ಲಿ ಬಂದು ಕುತ್ಕೊಂಡಿದ್ದಾಳೆ. ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇಲ್ಲಿ ಬಂದು ಟೈಮ್ ಪಾಸ್ ಮಾಡೋದು. ಯಾಕೆಂತಂದರೆ ಅವಳಿಗೆ ಆಟ ಆಡೋಕ್ಕಾಗತ್ತೆ, ಇದರಲ್ಲೆಲ್ಲ ನಡ್ಕೊಂಡು ಹೋಗೋಕ್ಕಾಗತ್ತೆ ಅನ್ನೋದು ಅವಳಿಗೆ ಇಷ್ಟ. ಹಾಗಾಗಿ ಅವಳು ಭಾರಿ ಖುಷಿಯಲ್ಲಿದ್ದಾಳೆ, ಓಡ್ಕೊಂಡು ಬರ್ತಾಳೆ. ಇದನ್ನು ಸೌಂಡ್ ಕೇಳಿದ್ರೆ ಸಾಕು. ಇವಾಗಂತೂ ರೆಗ್ಯುಲರ್ ಆಗಿರುತ್ತೆ ನೋಡಿ, ಒಂದು 2 ಡೇ 3 ಡೇಸ್ ಒನ್ಸು ಈ ಥರ
ಕಾಳು ಮಾಡೋಕ್ಕೆ ಆವಾಗೆಲ್ಲ ಓಡ್ಕೊಂಡು ಬರ್ತಾಳೆ. ಅವಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಇಲ್ಲಿ ಆಟ ಆಡೋದು.
ಹಾಗೆ ಪಾಪು ಕೂಡ ಅಲ್ಲೇ ಸ್ವಲ್ಪ ಆಟ ಆಡ್ಕೊತಾ ಇದ್ಲಲ್ವ, ಸ್ವಲ್ಪ ಇದನ್ನೆಲ್ಲ ತುಂಬಿಸೋದಿತ್ತು, ತುಂಬಿಸಿ ಎಲ್ಲಿ ಕೊಟ್ಟರೆ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಪದೇ ಪದೇ ಇದು ಬರೋ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ನಾನು ತುಂಬಿಸಿ ಕೊಡ್ತಾ ಇದ್ದೆ ಅಷ್ಟೇ. ಒಂದು ಸ್ವಲ್ಪ ಮಿಕ್ಕಿತ್ತು, ನಾನು ಕೆಲಸ ಬಟ್ಟೆ ಮಡ್ಚೋದೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನೆಲ್ಲ ತುಂಬಿಸಿ ಕೊಟ್ಟಿದ್ದೆಲ್ಲ ಆಯಿತು. ಫ್ರೆಂಡ್ಸ್ ನೋಡಿ, ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.